ಗವಿತ್, ಹಾಯ್ ಮನ್ಪು. ಸೊ ನಿಗ್ಲು ತೂವೊಂದಿಪ್ಪರ್ ಮೂಲು. hi helo, ನಮಸ್ಕಾರ. ಏರ್ ಮಾತ ವಿಡಿಯೋ ತೂವೊಂದುಲ್ಲಾರೋ ಆಗಲಿ ಮಾತ್ರೆಗಳ welcome to my YouTube channel, ಸ್ವಾಗತ ಪನೊಂದು. ಫ್ರೆಂಡ್ಸ್, ಇನಿ ಜೋರು ಬರ್ಸ ಶುರು ಆಯ್ತುಂಡು. ಕೋಡೆ ನೈಟ್ ಜೋರು ಬರ್ಸ. ಸೊ ಅಂಚ ಎಂಕಲ ಇನಿ ನಮ್ಮ ಊರು ಪನೊಂದುಲ್ಲೆರ್ ಸುದೆಟ್ ಭಯಂಕರ ನೀರು ಬರ್ತದೆ ಅಂದ್. ಸೊ ಅಂಚ ಎಂಕಲ ಸುದೆಟ್ ಏತ್ ನೀರು ಬರ್ತದೆ ತೂವರ ಪೋಂದುಲ್ಲ. ಅಂಚನೆ ಅಲ್ಪ ಪನೊಂದಿತ್ತೆರ್, ಸುದೆಟ್ ಭಯಂಕರ ಸಾರಾಯಿಲ ಪತ್ತೊಂದುಲ್ಲೆರಿಗೆ, ಮಸ್ತ್ ನೀರು ಬರ್ಪುನದ. ಸೊ ಅಂಚ ಪಂಡ ಇತ್ತೆ ಕೆಲವೊಂಜಿ ತೋಟಲೆಗ್ ನೀರು ಪೂರ ಪೊಗ್ಗುದುಂಡು. ಸೊ ಆ ತೋಟ ಇಪ್ಪುನ ತಾರಾಯಿ ಆದಿಪ್ಪು ಅತ್ತಂಡ ಬಜ್ಜೈ ಆದಿಪ್ಪು ಪೂರ ಬೊಲ್ಲ ಬರ್ಪುಂಡು. ಸೊ ಅಂಚ ಅಂಚ ದಾದ ಪಂಡ ಆ ಬಜ್ಜೈ ಪತ್ತರ ಆಪುಜಿ, ಬಟ್ ತಾರಾಯಿ ಪತ್ತರ ಆಪುಂಡು. ಅವು ಎಂಚ ಪತ್ತರ ತೂಕ ನಿಮ್ಗೆ ಗೊತ್ತುಜ್ಜಿ, ಅಲ್ಪ ಉಲ್ಲೇರ ಅಂದಿತ್ತೆ. ಸೊ ಅಲ್ಪ ಅಂಗಡಿ ಪೋದಿತ್ತೆ, ಅಲ್ಪ ಪಣದಿತ್ತೆರ್ ಮಸ್ತ್ ತಾರಾಯಿ ಪೂರ ಬೊಲ್ಲ ಬರೋದುಂಟು, ಮಸ್ತ್ ತಾರಾಯಿ ಪತ್ತುದೇರು. ಸೊ ಅಲ್ಪ ಉಲ್ಲೇರ ಇತ್ತೆರ್ನ ತೂಕ ವಿಡಿಯೋಡು. ಸೊ ಅಂಚ ಒಂಜಾತ್ ಜೋರು ಬರ್ಸ ಶುರು ಆತಂದ್ರೆ, ಸೊ ಸ್ಕೂಲ್ಗೆ ಪೂರ ರಜೆ ತಿಕ್ಕಿದ್ರು. ಸೊ ಇತ್ತೆ ಎಂಕಲ ಸುದೆಕ್ ನಮ್ಮೊಟ್ಟಿಗೂ ಗವಿತುಲ್ಲೆ. ಆಯ್ ರೈನ್ ಕೋಟ್ ಪಾಡ್ದು ತೋಜುಜಿ. ಗವಿತ್, ಹಾಯ್ ಮನ್ಪು. ಹಾಯ್. ದೂರ ಪೋಪುಂಡು ಸುದೆಕ್ಕ? ಜೋರು ಬರ್ಸನಾ? ಇಂಚಿತುಲ ಫುಲ್ಲು ಸಾದಿ. ನಮ್ಮ ದುಮ್ಮುಪುರ ನೆಟ್ಟೆ ಸೈಕಲ್ ಪೋಪಿದ, ಬಟ್ ಇತ್ತೆ ಮಲ್ಲೆ ಆತತ. ಇತ್ತೆ ಸೈಕಲ್ ಪೋಪುಜ, ಇತ್ತೆ ಬೈಕ್ ಪೋಪುನ. ದುಂಬು ಸ್ಕೂಲ್ ಪುರ ಪೋನಾಗ ಒಂದೆಟ್ಟೆ ಸೈಕಲ್ ಪೋ ಒಂದಿಪ್ಪದ ಅಂಚಿ ಇಂಚಿಂದ. ಒಂಜಿ ಜಾಲಿಯೇ ಬೇತ. ಈ ಟರ್ನ್ ಪೂರ ಒಯ್ತು ಬತ್ತನೆ ಮುಲ್ಪ ಇಂಚ. ಸೊ ನಮ್ಮ ಲಾತು ಲಾತು, ಹಾಯ್ ಹಾಯ್. ದೂರ ಫ್ರೆಂಡ್ಸ್, ಎಕಡೆ ಅನ್ ಪನ್ನಲೆ ಕೊನೆತ್ತುಲೆ ಎಕಡೆ ಎಲ್ಲೆಲ್ಲಿಯ ತೋಡು ಸೇರ್ದು ಮಲ್ಲ ಸುದೆ ಆಪುಂಡು. ಸೊ ಈ ಪೂರ ನೀರು ಅಲ್ಪ ಮಲ್ಲ ಸುದೆ ಉಂಡು. ಸೊ ಅವೆಕ್ಕೆ ಪೋದು ಸೇರ್ನು. ಒಂದು ಇತ್ತೆ ನಿಕ್ಲ್ ತೂವೊಂದಿಪ್ಪ ನಾವು ಎಂಕನ ಪುತ್ತಿಲ ಕಂಡ ಅಂದ್. ಸೊ ಮುಲ್ಪ ಯಾನ್ ಒಂಜಾತ್ ಎಂಕನ ದೇವಸ್ಥಾನದ ವಿಡಿಯೋ ಪಾಡುತ್ತ, ನಿಕ್ಲು ತೂದಿಪ್ಪರು. ತೂವನ್ನಗ್ಲ ದಯದಿ ತೂಲೆ ಪನೊಂದು. ಕುರಾಯ ಸದಾಶಿವ ದೇವಸ್ಥಾನ ಪಂಡದ. ಸೊ ಆ ದೇವೆರ ಉದ್ಭವಾತ್ನ ಮುಲ್ಪನೆ ಈ ಜಾಗಡ್, ಈ ಕಂಡಡ್ ಅಂದ್ ಪನ್ಪೆರ್. ಸೊ ಅಂಚ ಅಲ್ಪ ಒಂಜಿ ನಿಗ್ಲೆ ಕಟ್ಟೆ ತೋಜೊಂದುಂಡು, ತೋಜುಂಡ? ಅಲ್ಪ ಈ ದೇವೆರೆಗ್ ಈ ಜಾತ್ರೋತ್ಸವದ ಸಮಯಡ್ ದೇವೆರೆ ಜಲಕಗ್ ಪೋನಾಗ ಅಲ್ಪ ಅಗ್ಲೆ ಪೂಜೆ ಪೂರ ಆದ್ ದೇವೆರೆಗ್ ಬೊಕ್ಕ ಅಂಚ ತೀರ್ಥಗ್ ಪೋಪುನ. ಸೊ ನಮ್ಮ ಇತ್ತೆ ಪುತ್ತಿಲ ಕಂಡಡುದುಲ. ಮುಲ್ಪ ನೇಜಿ ಮಂತಿರ್ತುಲ, ನಿಗ್ಲು ತೂವೊಂದಿಪ್ಪರ್. ಸೊ ತೂವೊಂದಿಪ್ಪರ್ ತುಲೆ, ಜರಿತನ ಒಂದು ತೋಡು. ಸೊ ಈ ತೋಡು ನೇರವಾದ ಪೋದು ನಮ್ಮ ಪುತ್ತಿಲ ಸುದೆಕ್ ಸೇರುಂಡು. ಸೊ ಇಂಚಿನ ತೋಡುಲು ಸುಮಾರು ಸೇರ್ದು ಅಲ್ಪ ಮಲ್ಲ ಸುದೆ ಆತನ I think. So ನಿಗ್ಲು ತೂವೊಂದಿಪ್ಪರ್, ಮೂಲು ಜರಿತನ ತುಲೆ ಬರೆ. ಓ, ಒಂದು ಜರಿತನ ಬರೆ. ಓ, ಅಲ್ಲಿ ತೋಜೊನ್ನತೆ ಅವು ಪೂರ ಜರಿತನ ಬರ್ಸಾಗ. ಸೊ ಹೆವಿ ರೈನ್ ಉಂಡು. ವರ್ಷಲ ರೈನ್ ಇಪ್ಪುಂಡು, ಬಟ್ ಈ ವರ್ಷ ಹೆವಿ ರೈನ್ ಉಂಡು. ಸೊ ಅಂಚರ್ದಾರ ಫುಲ್ ಬರೆ ಕುಸಿತ, ಗುಡ್ಡೆ ಕುಸಿತ ಮಾತ ಕಡೆಲ. ಸೊ ಒಂದು ನಮ್ಮ ಪುತ್ತಿಲ ಇಲ್ಲಾಗ ಪೋಪುನಂಚಿನ ರೋಡು. ಸೊ ಇತ್ತೆಂಕಲ ಸುದೆಕ್ ಪೋವೊಂದುಲ್ಲ, ಮುಲ್ಪನೆ ಸುದೆ ಇಪ್ಪುನ. ಚೂರು ಪೋಂಡ ಸುದೆ ತಿಕ್ಕೊಂಡು. ಸೊ ಅಂಚ ಜೋರು ಬರ್ಸ ಬರೊಂದುಂಡು ತುಲೆ. ನಮ್ಮ ನೈನ್ತ್ ಟೆಂತ್ ಪೆರ್ಲ ಬೈಪಾಡಿ ಸ್ಕೂಲ್ಗೆ ಪೋತುನ ನಮ್ಮ ಊರುಡೆ. ಬಟ್ ಆ ಸ್ಕೂಲ್ಗೆ ಪೋನಾಗ ಎಂಕಲ್ ನೆಟ್ಟಿ ನಡತೊಂದು ಪೋಪೆದ ಡೈಲಿ ನೆಟ್ಟೆನೆ. ಆ ಕೆಸರಿಗೆ ನಡತೊಂದು ಪೋಪೆದನ, ಅವರವರ ಸೈಕಲ್ ಪೋಪೆದ, ನೆಟ್ಟೆನೆ ಪೋಪು. ನಮ್ಮ ಇತ್ತೆ ಸುತ್ತಡೆ ಬತ್ತ ಮುಟ್ಟ ಮುಟ್ಟ ನಿಗ್ಲು ತೂವೊಂದಿಪ್ಪರ, ಮುಲ್ಪ ತೋಜೊಂದುಂಡು. ನೀರು ಮಿತ್ತುಡುಂಡು, ಬಟ್ ನೀರು ಜಾಸ್ತಿ ಇಪ್ಪು. ದಾಯೆ ಪಂಡ ಕೋಡೆ ರಾತ್ರಿ ದಿಂಚಿ ಬರ್ಸ ಬರೋದೇ ಉಂಡು. ಫ್ರೆಂಡ್ಸ್, ಈ ಸಲ ಮಾತ್ರ ಭಯಂಕರ ಹೆವಿ ನೀರುಂಡು. ಯಾನ್ ಈತನೆ ಮುಟ್ಟ ಈತ ನೀರು ತುತ್ತುಜ. ನಿಗಲೆ ತೂವೊಂದಿಪ್ಪರ ಇತ್ತೆ ಮುಲ್ಪ ಮಸ್ತ್ ನೀರುಂಡು. ಮುಲ್ಪ ನಮ್ಮ ನಿನ್ನೆಡ್ದು ತಿರ್ತ್ ಪೋವೊಂದಿಪ್ಪುನಂಚಿತ್ತಿನ ಪೂರ ಒಂಜಾತ್ ತೋಟ ಪೂರ ಮುರ್ಕನಂಚಿತ್ತಿನ ಒಂಜಿ ಸ್ಥಿತಿಗತಿ ಬತ್ತಿಪ್ಪುನಿತ್ತೆ. ಈ ಉಂದೆರೆಗ್ ಪುತ್ತಿಲ ಸುದೆ ಅಂತ ಪನ್ಪೆರ್. ಉಂದು ನೇರವಾದ ನಮ್ಮ ನೇತ್ರಾವತಿ ಸುದೆಕ್ ಪೋದು ಸೇರುಂಡು. ಸೊ ಮುಲ್ಪ ಒಂಜಿ ತೋಟ ಉಂಡು. ಆ ತೋಟ ಒಂಜಿ ವೇಳೆ ಮುರ್ಕೊಂದಿತ್ತಿನ ಉಬಾರ್ ನಮ್ಮ ದೇವಸ್ಥಾನಡ್ ಅಂಚಿನ ಸಂಗಮ ಆಪುಂಡು ಪನ್ಪೆರ್. ಸೊ ಅಂಚ ಆ ತೋಟಗ್ ನೀರ್ ಪೋಪುನ ಸಾಧ್ಯತೆ ಉಂಡು ಪನೊಂದಿತ್ತೆರ್ ಒಂಜಿ ಅಣ್ಣ. ಸೊ ನಿಕುಲು ತೂವೊಂದಿಪ್ಪರ್, ಮಸ್ತ್ ನೀರು ಉಂಡು ಪುತ್ತಿಲಡ್. ಈ ಯಾನ್ ಎಕಡೆ ಪಂಡ ಅಂಚನೆ ಅಲ್ಪ ಪಂಡುಜೆನ ಮಸ್ತ್ ನೀರ್ ಇಪ್ಪುನ ಗ್ಯಾರಂಟಿ ತಾರಾಯಿ ಪತ್ತೊಂದಿಪ್ಪೆರಿಂದ್. ಸೊ ಎನ್ನಡ ಪಂಡ್ದಿತ್ತೆರ್ ಅಲ್ಪ ಅಂಗಡಿ ಒಂಜಿ ಅಣ್ಣ. ಸೊ ತೂಲೆ, ತಾರಾಯಿ ಪತ್ತೊಂದುಲ್ಲೆರ್. ತಾರಾಯಿ ಪತ್ತುನಗ ಬಾರಿ ಜಾಗ್ರತೆ ಆವೊಡು. ಆ ಒಂಜಿ ಉಂದೆಟ್ಟೆ ತಾರಾಯಿ ಪತ್ತುನ. ಸೊ ಪಂಡ ನೀರು ಒಯ್ಲಿಪ್ಪುಡು. ಬಟ್ ಅರೆಡ ಕೇನ್ನಗ ಮಸ್ತ್ ಒಯ್ಪುಂಡಿಗೆ. ಪಂಡ ನಮ್ಮ ತಾರಾಯಿ ಬರೊಂದಿಪ್ಪುಂಡು, ಅವೆಕ್ ನಮ ಈ ಉಂದೆನ್ ಪಾಡ್ನಗ, ತೂಲೆ, ಉಂದೆನ್ ಪಾಡ್ನಗ ಕೋಲು ಉಲಯಿ ಒಯ್ತಿಲೆಕ ಆಪುಂಡು. ಸೊ ಜಾಗ್ರತೆ ಬೋಡು ಪಂಡೆರ್. ಉಂದು ಆರು ತಾರಾಯಿ ಪತ್ತುದೆರ್. ಸುಮಾರು ತಾರಾಯಿ ಪತ್ತುದೆರಿಗೆ, ರಡ್ಡ್ ಜನ ಇತ್ತೆರಿಗೆ. ಸೊ ಅವೆಟ್ ಒಂಜಿ ಅಣ್ಣ ಪೋತೆರ್, ಒಂತೆ ತಾರಾಯಿ ಉಂದು ಪತ್ತೊಂಬತ್ತೆರ್. ಒಂಜಿ ಸ್ವಲ್ಪ ತಾರಾಯಿ ಪೋಂಡು.
ಇತ್ತೆ ನಿಕ್ಲು ತೂವೊಂದಿಪ್ಪರ್ ಜೋರು ಬರ್ಸ ಬರೊಂದುಂಡು. ಮುಲ್ಪ ಒಂಜಿ ಅದ್ದೆ ಪನ್ಪುನ ಒಂಜಿ ವೇಳೆ ಇಂಚನೆ ಬರ್ಸ ಬತ್ತನ ಗ್ಯಾರಂಟಿ ಸಂಕ ಮುರ್ಕೊಂಡುಂಡು. ಸಂಕ ಮುರ್ಕೊಂಡ ಎಂಕಲ್ನ ಮುರ್ಕು ದಾಯೆ ಪಂಡ ಸಂಕ ಆತ್ ಮಿತ್ತ್ ಉಂಡು. ಸೊ ಬರ್ಸ ಹೆವಿ ಉಂಡು ಇತ್ತೆಲ ಬರೊಂದೇ ಉಂಡು ರಾತ್ರಿ ದಿಂಚಿ. ನಮ್ಮಕ್ಲು ಪೂರ ಬರ್ಸ ಇಂಚ ಕವರ್ ಮಲ್ಪುವೆರ್ ನೆಕ್ಕ್ 50 ರೂಪಾಯಿ ತೊಟ್ಟೆ. ಏತ್ ದೂರ ಬರ್ಸ ಬತ್ತ್ಂಡಲ ಈ ತೊಟ್ಟೆ ಪಾಡ್ದ್ ಬೆನ್ಪೆರ್ ಪನೊಂದು. ಓಕೆ, ಬಾಯ್ ಬಾಯ್, ವಿಡಿಯೋ ಎಂಡ್ ಮಲ್ತೊಂದುಲ್ಲೆ, ಬಾಯ್.